ಶಿವ ಶಿವ ಶಿವ, ಏನ್ ವ್ಯಾಪಾರ ಮಾಡುದಪ್ಪ ಅವನು? ಇನ್ನು ಊದಿನ ಕಡ್ಡಿ ಹಚ್ಚಬೇಕು, ದಿನ ಹಚ್ಚಬೇಕು ಇದನ್ನ. ಏನ್ ಮಾಡುದು? ಒಂದ್ ವಾರ ಆತ್ ಕರೆ ಇದು ಊದಿನ ಕಡ್ಡಿನೂ ಆಗವಾತು, ವ್ಯಾಪಾರನೂ ಆಗವಾತು. ಏನ್ ಮಾಡುದು? ಇನ್ ಮಾರೋರ್ ಬಾಳೆನ ಹಿಂಗೈತಿ. ಒಂದೊಂದ್ ದಿನ ವ್ಯಾಪಾರ ಆಕತ್ತದ, ಆಗೋದಿಲ್ಲ. ಕೆಲವೊಂದ್ ಏನ್ ಅಡ್ಮುಟ್ ಗಿರಾಕಿನ ಬರ್ತಾವ. ಸಕಾಸ ಆಡ್ಬೇಡ, ಇಲ್ಲ ಸ್ವಲ್ಪ ಹತ್ತಿರ ಸಾಕು. ಅದೇನು ಹ್ಞೂ ಸುಮ್ ಹತ್ತೈತ ಅನ್ಕೋಣಲ್ಲ. ಹ್ಞೂ ಹತ್ತೈತ. ಓಂ ಸನ್ನಿಲೋ ನಮಃ, ಓಂ ಮಿಯಾ ಕಲಿಪ್ ನಮಃ. ಎಲ್ಲ ನೀವ ಕಾಪಾಡ್ಬೇಕವಾ. ಹ್ಞೂ ಮತ್ ನಾಳೆಗೆ ಬೇಕಲ್ಲ ಹಚ್ಚಾಕಿದ ಸುಮ್ಮ ಅಟ್ಟ. ಹಾ, ಭಾಳ ವಾಸನೆ ತಗೋಬಾರ್ದ, ಮತ್ ನಿಮ್ಗೆ ಸೊಕ್ಕ ಬರ್ತೈತಿ ನಿಮ್ಗೆ. ಇರ್ಲಿ ಇರ್ಲಿ, ಸಿಟ್ಟು ಮಾಡ್ಕೋಬ್ಯಾಡ್ರಿ. ಇಲ್ಲೇ ಇರ್ತಾನ ಮತ್ತ. ಹಾ, ಯಾವ ಕಡೆ ಹೋಗುನು ಇವತ್ತ? ಯಾವ ಓಣಿ ಹೋಗುನು? ಹಾ, ಅಲ್ಲಿ ಒಂದು ಓಣಿ ಐತೆ, ಅಲ್ಲಿ ಹೋಗುನು. ಹ್ಮ್ ಹೋಗೋಣ ಇನ್ನ ರೆಡಿ? ಇರ್ಲಿ ಇರ್ಲಿ. ಶಿವ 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 ಪಂಡರಿ ಬಾಯಿ ಕಾಪಾಡವ್ವ. ಮುನ್ನಡಿ. ಹಾ, ಬರೇ ಟೊಮ್ಯಾಟೊ. ಓ ಓ ಓ ಏ ಓ ಯವ್ವ ಸನ್ನಿಲಿವ ತಾಯವ್ವ ಕಾಪಾಡುವ, ವ್ಯಾಪಾರ ಮಾಡ್ಸವ್ವ, ಮಿಯಾ ಕಲಿ ಪಡೆದವ್ವ. ಆ ಎಲ್ಲಿ ಏನು ಒಂದು ಕಾಣುವಲ್ಲ ಮಂದಿ ಐತಿ ಇಲ್ಲಿ ಊರಾಗ್ರೆ. ಆ ಏ ಬೇರೆ ನುಗ್ಗಿಕಾಯಿ, ಉಳ್ಳಾಗಡ್ಡಿ, ಉದ್ದ ಉದ್ದ ಮೂಲಂಗಿ, ಗುಂಡ್ ಗುಂಡು ಏನೋ ಅದಾವ ಇವು, ಟಮಾಟೊ ಟೊಮೆಟೊ. ಅವ್ನು ಇತ್ತು ಹೆಸರ ಮಾರ್ತಾ ನೀವು ವ್ಯಾಪಾರ ಆಗ್ಲಾರ್ದಕ್ಕ. ಏ ಸೀದಾ ನಡಿ. ಓ ಬರೇ ಬರೇ ಉಳ್ಳಾಗಡ್ಡಿ, ಹಸಿ ಮೆಣಸಿನ್ಕಾಯಿ, ಗುಂಡು ಟೊಮೆಟೊ, ಗುಂಡ್ ಗುಂಡ್ ಟೊಮೆಟೊ, ಉದ್ದ ಉದ್ದ ಮೂಲಂಗಿ. ಬರೇ ಬರೇ ಕಾಯಿಪಲ್ಲೆ, ತಾಜಾ ಕಾಯಿಪಲ್ಲೆ ಬಂದೈತೆ. ಬರೇ ಪಪ್ಪಕಾಯಿ ಪಪ್ಪಕಾಯಿ, ಉದ್ದ ಉದ್ದ ಮೂಲಂಗಿ, ಉಳ್ಳಾಗಡ್ಡಿ ಎರಡ್ ರೂಪಾಯಿ ಅಂದ್ರೆ.
ತಮ್ಮ ಉಳ್ಳಾಗಡ್ಡಿ ಹೆಂಗ್ ರೇಟ್? ಎರಡು ರೂಪಾಯಿ ಒಂದ?
ಹಾ, ಒಂದೊಂದ್ ಎರಡ್ ರೂಪಾಯಿ, ಬರೇ ಮಸ್ತ್ ಸ್ವಸ್ತ.
ತಾಜಾ ಐತಿ ಏನ?
ಹಾ, ತಾಜಾ. ಯಾವ್ದು ಗುಂಡ ಅಂತ ತಗೋ, ಉದ್ದ ಅಂತ ತಗೋ, ಯಾವ್ದು ಬೇಕಾದ.
ಇದ ಇದ ಒಂದ ಗುಂಡ್ ಒಂದ್ ಬೇಕಾಗೈತಿ.
ಹಾ, ತೋರ್ಲ ಎರಡ್ ರೂಪಾಯಿ.
ಇದು ಮತ್ ಮುಂದ್ ಒಣಗಿತ್ಲೆ.
ಒಣಗುದು ಮತ್ತ ಅದ್ಯಾಕೆ ಇಂತ ಬಿಸಿಲಿಗೆ ಮನುಷ್ಯ ಅಂತ ಮನುಷ್ಯ ಹೊಂಟೈತಿ ಒಣಿಗೆ. ಮತ್ತ ಉಳ್ಳಾಗಡ್ಡಿ ಒಣಗಿ ಹೋಗಲ್ಲ.
ಎರಡು ರೂಪಾಯಿ ಸುಮ್ ಊಟಕ್ಕೆ ಹೊಂಟಿದ್ನಿ ಉತ್ತಮ.
ಮತ್ತೆ ಎಲ್ಲಾರು ಊಟ ಜೋಡ್ ನಿಂತದ, ಏನ್ ಗಂಟು ಬಿದ್ದೇವ್ ಮಾರ, ತೋತಿರ್ ತಗೋ, ಯಾರು ಹೋಗ ಮೊದಲು ನನ್ನ ಸಂಕಟ ಹತ್ತೈತಿ.
ನೋಡಿ ಹೇಳ.
ಏಯ್ ಹೋಗ್ ಹೋಗ ಶಾನೆ ಅದಿ.
ಏನು ಮರ
ಅವ್ ನನ್ನ ಹತ್ತಿ ಚಿಂತಿ ನಾನು ಅವನು ಸುಳ್ಳ ಬಿಟ್ಟೇನು? ಅವ್ನು ಎರಡು ರೂಪಾಯಿ ಹಾಕೈತಿ ವ್ಯಾಪಾರ. ಓ ಅಣ್ಣಾರ ಬಾರ ಬ ತೋಬ ತೋಬರ.
ವಾಲಿ ವಾಲಿಪ್ಪ ವಾಲಿ.
ಏ ಬಾಣ.
ಏ ವಾಲಿ ವಾಲಿ, ನೀ ಏನೋಪ್ಪ ಹಂಗ್ ಮಾಡಿದ್? ವಾಲಿ ವಾಲಿ.
ಆ ನಡಿ, ನಾನು ಮಳ್ಳ ಮರ ನಡಿ. ಮುಂದೆ ಯಾರು ಏನ್ರಿದ್ರು ನೋಡೋಣ. ಮತ್ತ ಬರೇ ಬರೇ ಮೂಲಂಗಿ ಮೂಲಂಗಿ, ಹಾಗಲಕಾಯಿ, ನುಗ್ಗಿಕಾಯಿ, ಬರೇ ತಾಜಾ ಕಾಯಿ ಪಲ್ಲೆ.
ಅಬಾ ಬಾ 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 ಬಾ.
ದನದಿ ಏನ ಎಲ್ಲಿ ಹೋಗಿದ್ದಿ ಹರ್ಗ್ಯಾಡಕ?
ಯಾಕ ಸಮಾಧಾನ ಇರ್ಲಿಲ್ಲ.
ಬಾರಿ ಚಂದ ಕೂಲರ್ ಹಚ್ಕೊಂಡ್ ಕೂತಾನ ನಮ್ಮ ಅಪ್ಪ ಕೊಟ್ಟಾನ, ಮತ್ತೇನೈತಿ ತಣ್ಣ ಗಾಳಿ ಬರ್ತೈತಿ, ಅಗ್ಲ ಮಾಡ್ಕೊಂಡ್ ಕುತ್ಕೊಂತಿ.
ಊರಾಗಿ ಮುಗಿದೈತಿ, ಅದಕ್ಕೆ ಕೂತೀನಿ ಗಾಳಿಗೆ.
ಮುಲಾದಿ ಉರಿತೈತಿ. ಅಲ್ಲ ಗೊತ್ತಾಗಂಗಿಲ್ಲ, ಖಬರ್ ಇಲ್ಲ ನಿನಗ? ಮನ್ಯಾಗ ಒಂದಿಟ್ ಹೆಣ್ತಿದಾಳ, ಕೈ ಕೈಯಾಗಿ ಒಂದಿಟ್ ಕೆಲ್ಸ ಮಾಡ್ಬೇಕ. ಅಲ್ಲಿದಲ್ಲೇ ಒಂದ್ ನೀರ್ ತುಂಬುದಿಲ್ಲ, ಒಂದ್ ಏನಿಲ್ಲ, ಒಂದ್ ಅರ್ಬಿ ಹೋಗದ್ನಿ ಅಂದ್ರ ನೀರ್ ತಂದ್ ಹಾಕುದಿಲ್ಲ, ಆ ಮರಿಗಳಿಗೆ ಮೈ ತೊಳೆಯಂಗಿಲ್ಲ. ಮನ್ಯಾಗ ಸಂತಿಲ್ಲ. ಹೋದ್ ವಾರನ ಹೇಳಿನಿ ಸಂತಿ ಮಾಡ್ಕೊಂಬಾ ಅಂತ ಹೇಳಿ, ಒಂದಿಟ್ರ ಖಬರ್ ಐತೆ ನಿನಗ?
ಏ ಏನ್ ಒಂದ್ ರೀತಿ ಕಬ್ರಿಗಿರಿ ಹಂಗ ನಂದು ನನಗ ಹೆಚ್ಚಾಗೈತಿ. ಗಾಳಿ ಬರ್ಸೋತ ಕೂತಾನೆ, ಆ ಕಡೆ ಸಿಕ್ಕ ಬರ್ತಿ.
ಅಬಾ ಬಾ ಬಾ ಬಾ, ಅದೊಂದ್ ಮುಕುಳಿ ನೆವ ಆಗೈತ್ ನೋಡ್ ನಿನಗ ಎಲ್ಲದಕ್ಕೂ. ಅದೊಂದ್ ಬೇಷಿ ಮುಲಾದಿ ಆಗೈತಿ ಬಾ ನಿನಗ ಮುದಾಡಿಗೆ. ಅಲ್ಲ ಟಮಾಟೇನಿಲ್ಲ, ಉಳ್ಳಾಗಡ್ಡಿ ಇಲ್ಲ, ಅಡ್ಗಿ ಹೆಂಗ್ ಮಾಡ್ಲಾನ? ರೊಟ್ಟಿಗೆ ಗಿರ್ನಿಗ್ ಹೋಗಿ ಹಿಟ್ ಹಾಕಿಸ್ಕೊಂಬ ಅಂದೆ, ರೊಟ್ಟಿ ಮಾಡಕ್ ಹಿಟ್ಟಿಲ್ಲ. ಮಂದಿ ಮನ್ಯಾಗ ದಿನ ದಿನ ಕೊಡ್ತಾರ ನಮಗ್ ಮಗಲ್ ಮನ್ಯಾನವ್ರ. ಹೇಳ ಪಟ ಪಟ ಇದನ್ ತಗೊಂಬ ತರಕಾರಿ.
ನೀ ಯಾವ ನಾನು ಜಗದಾಗಿಲ್ಲ ಅಂತ ಗಂಟು ಬಿದ್ದಿ ನೋಡಿ. ಸರ್ಕಾರಿ ಎತ್ತ ಆದತ್ತ ನಂದು ನನಗ ರಗಡಾಗೈತಿ.
ಹೇಳ ಹೇಳ ಹೇಳೇನ್
ಏ ಆ ಕಡೆ ಹೋಗುದ್ ಬೇಡ, ನಾನು ಬರ್ದ ಹೋಗುದಾ ಇದೇ ಯಾರು ಬರ್ತಾರ ರೈಕೆ ಹೋಗಿ
ಏನ್ ತರ್ತಾರ?
ಅಟ್ಯಾಗ ಸಿಟಿ ಬರ್ತಿ ತರ ಹೋಗಿ ಹೋಗುಣ ಹೋಗ.
ಆಗ ಬಂದ್ರ ನೋಡು, ನಡಿ ಹೊರಗ್ ಹೋಗ್ ಬಾ, ನೀನ ಹೋಗ, ನನಗೇನ ನಡಿ.
ನೀನು ಹೋಗ್ಬಿಡು ಹೋಗು.
ಮಾಲಕ್ ಇವತ್ ನನ್ನ ಯಾಕೆ ಬಿಟ್ಟು ಹೋದ? ಏ ಮಾಲಕ್ರ ಮಾಲಕ್ರ ನಿನ್ರಿ ನಮ್ನ ಅಲ್ಲೇ ಬಿಟ್ಟು ಬಂದಿರಿ ಅಂಗಡ್ಯಾಗ.
ಇಟ್ಯಾಗ ಲೇಟು?
ನೀವು ನಾನು ಅಲ್ಲೇ ಬಿಟ್ಟು ಬಂದಿರಿ ಅಂಗಡ್ಯಾಗ.
ಎಲ್ಲಿದ್ದೀನಿ?
ಅಲ್ಲೇ ರೀ.
ಅವನು ಇದು ಮಾರುದ್ರೊಳಗ ನನಗೆ ನಿನ್ನ ಮರ್ತ ಬಿಟ್ಟಿನ್ಲೇ. ಬಾ ಹೋಗೋಣ ಬಾ, ಪಟ್ ಹೋಗೋಣ ಬಾ.
ಯಾವ್ರೊಂದ್ ಗಿರಿಕ್ ಬಂದಿದೆ
ಗಿರೇಕೆ ಒಂದ್ ಬಂದಿತ್ ಬಾ, ಯಾವ್ದು ಅದೇನೋ ಗುಂಡ್ ಗಾಡಿ ಬೇಕು ಉದ್ದ ಗಾಡಿ ಬೇಕು ಅನ್ಕೋತ ಕೂತ ಎರಡ್ ರೂಪಾಯಿ ಒಂದ್ ಅಂದ್ರ ತಗೊಂಡಿಲ್ಲ ಅವ.
ನೀನ್ ನೋಡ್ರಿ ಯಾವ ಗಿರಾಕ್ ಬರ್ತಾವ ಮಾರಾಯಣ.
ಹ್ಮ್ ಬಾ ಬಾ ಇಲ್ಲಿ ಬಾ.
ನಡಿ.
ಹ್ಮ್ ಬಾ, ಎಲ್ಲರ ಹೊಕ್ಕಿಲ್ಲ ನಡಿ. ಬರೇ ಬರೇ ಕಾಯಿಪಾಲೆ ಕಾಯಿಪಾಲೆ ಟೊಮ್ಯಾಟೊ.
ಬರ್ತಾನ ಪಪ್ಪುಕಾಯಿ ಟೊಮೊಟೊ ನಾನು ಅಣ್ಣ
ಇದೇನ್ಲೇ ಹಿಂಗ್ ಬರ್ತಾನ ಕುಂತ್ಕೋತ?
ನಿಮ್ ಕುಂಡ್ಯಾಗ ಮೂಲ
ನನ್ನ ಮಗ. ಹಾ ಹಾ ನಮಸ್ಕಾರ ನಮಸ್ಕಾರ ರೀ ಅಣ್ಣಾರ. ಏನ್ರಿ ತೋರಿಪ
ತಗೋತಂದ ಪಪ್ಪ ತಗೋಲಾಕನವ ಒಂದ್ ತರಿ
ತೋರಿ, ಏನ್ ಬೇಕು ತೋರಿಲ್ಲ. ಇಲ್ಲಿ ನೋಡಿ ಟೊಮೆಟೊ ಅದಾವು, ನುಗ್ಗಿಕಾಯಿ ಐತಿ, ಹಸಿ ಮೆಣಸಿನ್ಕಾಯಿ ಅದಾವು.
ಒಂದರ ತಡ್ಕೊ. ಹೌದ್ ಅವ್ ನೋಡ್ಲತ್ತೇನೆ, ನಮ್ಮ ಆಕಿನ ಕರಿತೀನಿ ಅಟ್ಟ.
ನಿಮ್ಮ ಮಕ್ಕಿದಾಳ.
ಹಾ ಏಕಿನ ಏಕಿನ ಬಾ. ಆ ಭಾಳ ತಾಸತ್ರಿ.
ಹೌದಲ್ಲ?
ಹಾ ರೀ.
ಮೂಲದಿ ತುರ್ಕು.
ಏಯಪ್ಪ
ವ್ಯಾಪಾರ ಸುಮ್ಕುಡು ಮೂಲೆಂಗ್ ತುರ್ಕೊ ಮೆಣಸಿ ಯಾವ್ಲೇ ಅವನು ಮೊದಲ ವ್ಯಾಪಾರ ನಾ ಕೂತನ ಮೂಲೆಂಗ್ ತುರ್ಕೋತ.
ನಿಮ್ಮ ಮಗ ಅನ್ರಿ ಅವ?
ಆ ಏ ಆಳ್ ಮನುಷ್ಯ
ನಿಮ್ಮ ಮಗ ರೀ? ಹ್ಮ್, ಎಷ್ಟು ಬಾಯಾಗ ಬಿರ್ಸದಾನ್ರಿ.
ತಿರ್ಸ ಅಂತೆ ನಾನ್ ಜೋಡ್ ಬೇಣತ್ತೇನವ.
ಹಾ ಏ ಬಾರ.
ಏ ಮರ ತಗೋತ್ಯಪ್ಪ, ಹಂಗ್ ಮಾಡು.
ಮನ್ಯಾಗ ಕುಂಡ್ರು ಅಲ್ಲಿ ಅಲ್ಲಿ.
ಮತ್ ಬ್ಯಾರೆ ಏನು ತಂದಿಲ್ಲೇನ್ರಿ?
ಯಾಕೆ ಇಟ್ಟು ಸಲಾನೇ ನಿಮಗ?
ಅಯ್ಯಯ್ಯ, ಬಟಾಟಿ ಬದ್ನಿಕಾಯಿ ಅಂತವೇನು ತಂದಿಲ್ಲೇನ್ರಿ ಮತ್ತ?
ಯವ್ವ ತಾಯಿ, ಇಟ್ಟದಾವು ಯಾವ್ದು ಬೇಕಾದ್ರೆ ತಗೋರಿ ಬಿಸಿಲಾಗ. ಯಾವ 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 ಹಿಚಕ್ ಬೇಡ, ಹಿಚಕ್ ಬೇಡ.
ಅಯ್ಯ ಅಯ್ಯಯ್ಯ, ಮತ್ತ ನೋಡ್ಲಾರ್ದ ಹೆಂಗ್ ತಗೋಬೇಕ್ರಿ?
ಒಟ್ಟ ಹಿಚಕ್ ನೋಡಿದಾಗ ಸಮಾಧಾನ ನಿಮಗ. ಏನ್ ಗಂಡ ಬಂದ ಅವನು ಹಿಚಕಿದ, ಇನ್ನು ಹಿಚಕುದ. ಹಿಚಕ್ ಬೇಡ ತಾಯಿ, ಹಿಚಕ್ ಬೇಡ. ಇಡ್ರಿ ಇಡ್ರಿ,
ಏಪಾ
ಅಯ್ಯಯ್ಯ, ಟಮಾಟಿ ಸಾಂಬಾರ್ ಮಾಡಾಕ ಚಲೋ ಆಕೈತಿ ಸಾರ್.
ಇಲ್ಲೇ ಮಾಡ್ಬಿಡಿ ಸಾಂಬಾರ. ಏನ್ ಗಂಟು ಬೀಳ್ತೀರಿ ವಾ ನೀವು?
ಏ ಏನ್ ಚಂದ ಮಾಡ್ತೀಯಪ್ಪ ನೀನ್? ಇದು ಹೆಂಗ?
ಏ ಹೇಳುಲೇ, ಅದ್ ಏ ವಾ ಇಡವಾ, ಹಿಚಕ್ ಬೇಡ. ಮೊದಲ ಅವು ಹಿಂಗ ತಾಯಿಂತ.
ಅಯ್ಯಯ್ಯ, ಮತ್ ವ್ಯಾಪಾರ ಹೆಂಗ್ ಮಾಡ್ತೀರಿ ನೀವು? ಇವ್ ಹೆಂಗ್ರಿ ಇವು?
ಏ ಅವು ಹಿಚಕ್ ಬೇಕಾದ ಹಿಚಕ್ತೆ, ಬರೀ ಹಿಚಕ್ ಅವು. ಒಟ್ಟು ಬರೀ ಹಿಚಕ್ ಚಟ ಐತಿ ನಿಮ್ಮದು.
ಅಯ್ಯಯ್ಯ, ಏನ್ ಚಂದ ಮಾತಾಡ್ತೀರಿ ನೀವು?
ಏ ಮರ್ಯ ನೋಡ್ಲೇ ತಪ್ಪಲ್ಲ ಮತ್ತ ಕಾಯಿಪಲ್ಲೆ ಯಾವಾರ ಹೆಂಗ್ ಮಾಡವ ಹಿಂಗ್ ಮರ್ಯ.
ಆಪ್ರಿನ ಹಿಂಗ್ ನೋಡ್ತಾ ನೋಡು, ಮತ್ತೆ ಹಂಗ ಹೋಗ್ತಾವ ನೋಡು.
ಹಾ ಮತ್ತ ತಗೋರ ನೀ ನೋಡ್ ಪದ್ಧತಿ ನೋಡಿ ತಗೋನಿ.
ಅಯ್ಯ, ಮತ್ ಇವ್ ಹೆಂಗ್ರಿ ಇವು?
ಏ ಅವು ಬೇಕಾದಂತ ಬೇಕಾದ ಹಿಚ್ಕಿರ ಅದನ್ನ.
ಅಯ್ಯಯ್ಯ, ಹೇಳ ಅಯ್ಯಪ್ಪ, ಹೆಂಗ್ ಇವು?
ಅವು ಐದು ರೂಪಾಯಿ ಒಂದ.
ಏ ಇಟ್ ಅದಾವ ಐದ್ ರೂಪಾಯಿ ಒಂದ್ ಅಯ್ಯೋ,
ಅಷ್ಟೇ ಕೆಲಸ ಭಾಳ ಆಕೈತ್ರಿ ಅದ್ರದ.
ಐದ್ ರೂಪಾಯಿ ಆಡ್ ಮಾಡ್ಕೊಡಪ್ಪ.
ಇಲ್ಲ ಯವ್ವ, ಐದು ರೂಪಾಯಿ ಎರಡ್ ಇಲ್ಲ. ಬೇಕಾರ ಒಂದ್ ತಗೋ, ನಿನಗೆ ಎರಡ್ ಅಂದ್ರ ಒಂದ್ರಾಗ ಮುರಿ ಎರಡ್ ಹಾಕಾವ್.
ಇದ್ಯಾ ಬೇಬರ್ಸಿ ಕಾಣಿಸೈತಿದೆ ಅಲ್ಲ, ನಮ್ಮ ಮನ್ಯಾಗ ಹೋಗಿ ನಾವ್ ಮುರ್ಕೊಂತೀವಿ, ನೀ ಐದ್ ರೂಪಾಯಿ ಆಡ್ ಮಾಡಿ ಕೊಡ್ತೀಯ ಇಲ್ಲ?
ಯವ್ವ ತಾಯಿ, ಬಿಸಿಲಾಗ ಕಾಡ್ಬೇಡ. ಮೊದಲೇ ವ್ಯಾಪಾರ ಆಯ್ತು ಹೊಯ್ಕೊಳತ್ತೆ ನಾವು, ಮತ್ತೆ ಅದ್ರಾಗ ನೀವು ಎರಡ್ ರೂಪಾಯಿ ಕೊಡು, ಒಂದ್ ರೂಪಾಯಿ ಕೊಡು, ಎಲ್ಲಿ ಕೊಡುನು?
ತಗೋ ಬರ್ತಾವ ತಗೋ.
ಹಾ,
ತಗೋ ಬರೋಣ.
ಇವ್ ಹೆಂಗ? ಇದು ಹೆಂಗ ಒಂದ್ ಸೂಡ್ ಹೆಂಗಿದು? ಇದು ಹ್ಮ್
ಅದು ಒಂದ್ ಸೂಡ ಯವ್ವ. ಯವ್ವ ಒಂದ್ ಸೂಡ್ ಅಂದ್ರೆ ನಾಲ್ಕ ಹಾಕ್ತೀವಿ ನಾವು. ಇಪ್ಪತ್ತು ತಗೊಂಡ್ರೆ ಎಲ್ಲಿ ಕೊಡುನು? ನಾಲ್ಕಕ್ಕೆ ಒಂದ್ ಸೂಡ್ ಹಾಕೈತೆ.
ಇವ್ ಇಪ್ಪತ್ತದಾವ, ಇವ್ ಇವ್ ಇಪ್ಪತ್ತದಾವ ನೋಡಿ, ಇವ್ ಸಣ್ಣ ನೋಡ, ಇವ್ ಇಪ್ಪತ್ತದಾವ ನೋಡ.
ಏ ಹೇಳೋಲೆ, ಎಲ್ಲಿ ಗಂಟು ಅವನು?
ಎರಡು ಸಾವಿರ ಏನು ಏನು
ಏ ಎಲ್ಲಿ ಅನ್ಸ್ಕೊಂತಿ ನೀ? ಯಾ ತರಕಾರಿ ಮಾರವ ನಡಿ, ಶಾಣೆವಾದಿ.
ಏ ಮಾರ್ಲಾಕ
ನನಗೆ ಬೀಳ್ತಾ ಇಲ್ಲ ಇವ್ರು. ಹೇಳೋಲೆ, ಹಿಚ್ಚಕ್ ಮತ್ತೆ ಹಿಚ್ಚುತ್ತಾಳೆ. ಇದು ಹೇಳೋಲೆ,
ಅಯ್ಯ, ಅರ್ಧ ಕಿಲೋ ಕೊಡಯಪ್ಪ.
ಹಿಟ್ಟಿಗೆ ಬೇಡ ಹೇಳ್ರಿಪ್ಪ.
ಏ ಏನ್ ಗಟ್ಟಿ ಬಿದ್ದಾರ ಇವ್ರು?
ಹ್ಞೂ ಹಿಚ್ಚಿ ಅದನ್ನ ಹಿಚ್ಕೆ ನಮ್ಗೆ ಸವ ಸತ್ತ ಹೋಗ್ತೀವಿ ನಾವು.
ಅರ್ಧ ಕಿಲೋ ಕೊಡಯಪ್ಪ ಶಾಣೆವಾದಿ.
ಅರ್ಧ ಕಿಲೋ ತಾಳ ವಯಸ್ಸು ಏನ್ ಲೇ ಇವ್ನ್ ಇಟ್ಟು ಹಾಕ್ಯಾಳು.
ಇವ್ ನುಗ್ಗಿಕಾಯಿ ಹಂಗ
ಅವು ನುಗ್ಗಿಕಾಯಿ ಮೂರ್ ರೂಪಾಯಿ ಒಂದೇವ.
ಮೂರ್ ರೂಪಾಯಿ ಒಂದ?
ಒಂದಕ್ಕ ಮೂರ್ ರೂಪಾಯಿ ಒಂದ್.
ಏ ಇವತ್ ತರಕಾರಿ ವ್ಯಾಪಾರ ಮಾಡಿ ಎಲ್ಲಿ ಮೂರ್ ರೂಪಾಯಿ ಒಂದ್ ರೂಪಾಯಿ ಅಂತ ಹೇಳ್ಕೊತ.
ನೀ ಏನ್ ಕಾಯಿಪಲ್ಲೆ ಮಾರಿದಿ ಇಲ್ಲ?
ಯಪ್ಪ, ನಾನು ಮಾರಿಲ್ಲ ಗೊತ್ತಿಲ್ಲ, ನೀವು ಮಾತ್ರ ಬಾಳ್ ತಗೊಳತ್ರಿ ಕಾಣತ್ ನನ್ಗೆ ಗೊತ್ತಾಗೈತ್ ನನಗ.
ಅಲ್ಲ, ಒಂದಕ್ಕೇನ್ ಫಿಕ್ಸ್ ಮಾಡ್ಕೊಂಡ್ ಬಂದಿರ್ತೀರಿ ನಲ್ಲೇ ರೇಟ್.
ಮತ್ತ ಹಂಗ ಇರ್ತವ ನೋಡುವ, ತಗೋತಿ ತಗೋಲ್ಲ ಬಿಟ್ಬಿಟ್ಟು ನಮ್ ಕಾಲ್ ಬಿಡ ಬಿಸಿಲಾಗ ಸುಳ್ಳ.
ಅಯ್ಯಯ್ಯ, ನೀ ಒಳ್ಳೆ ಗಂಟು ಬಿದ್ದಿ ಕೊಡಯಪ್ಪ ಶಾಣೆ ಅದಿ. ಮೂರ್ ರೂಪಾಯಿ ಒಂದ್ ಮೆಣಸಿನ್ಕಾಯಿ ಕೊಡ್ರಿ.
ತಗೋ ತಗೋ.
ಅಯ್ಯಯ್ಯ, ಇವ್ ಹಿಂಗ್ಯಾಕ ಯಾವ್ರಿ ಕರ್ರಗ
ಏ ಮತ್ತ ಕಾರ್ಗ ಆಗುವ ಮತ್ತ ಅವ್ಯಾಕ ಹಂಗಿರ್ತಾವ ಅಂತವದ ರಗಡದಲ್ಲ ಅಂತಾವ.
ಇಂತಾವಿಲ್ಲನ? ಎಲ್ರ ಗಡದಾವ್ ಯಪ್ಪ. ಈಗ ಯಾ
ಏನು ಎಲ್ಲ ಬಾಡಿಗೆ ತಂದದಿ ಇಲ್ಲಿ
ಏ ಮರ ಬಾಡಿದಿದ್ರು ಖಾರ ಬಾಳದಾವ.
ಎಲ್ಲ ಏನ್ ಯಾವಾಗಿನ ಇವು?
ಕಾರ
ಖಾರದವ ಇವು.
ಬಾ ಚೆಕ್ ಮಾಡ್ಲೆ ನಿನ್ ಬಾಯಾಗ ಹಾಕಿ,
ಹಾ
ಇವ್ರ ಬಾಯ್ ಹಾಕ್, ಇವ್ರ ಬಾಯ್
ಹಾ, ಏನ್ ಗಂಟ್ಬಿಟ್ಟ
ನಿನ್ ಬಾಯಾಗ ಹಾಕ್ತಿ ಬಾ.
ಇವ್ರ ಬಾಯ್ ಹಾಕ.
ಶಾಣ್ಯರದಿರಿ ಅಪ್ಪ.
ಸುಮ್ಮನೆ ಹೋಗ್ತಮ್ಮ.
ಯಾವ ಊರಿಂದ ಬಂದಿರಿ ನೀವು ತರಕಾರಿ ಮಾರಕ?
ನಾವು ಕಾಕಂಡ್ಕ್ಯಾವ್ರ ಬಾಯಿ.
ಕಾಕಣ್ಕಿಯವ್ರ ಅಯ್ಯಪ್ಪ.
ಹಾ,
ಏ ಬಾರಿ ಬೇಸದಿ ಬಿಡಪ್ಪ.
ಯಾವ ಊರ ತಗೊಂಡ್ ಏನ್ ಮಾಡಕ್ ತಗೋ ಬರ ಬರ.
ಇದು ಹಣ್ಣಾಗಿ ತಗೊಂಬಂದಿಲ್ಲನ?
ಎಲ್ಲ ಕ್ವಾಲಿಟಿ ಐತಿ. ಏನ್ ಗಂಟ್ ಬಿದ್ದಾವಲೇ? ಏ ಹೋಗಲೇ ನೀ, ನಿನ್ನ ಮಾರೋ, ನಿನ್ನ ಹೊಕ್ಕನ ಏನ ಸುಳ್ಳ ನಾವು ಏನ್ ಒಲೆ ಯಾವಾಗ ಅವರ ಎಲ್ಲಿ ಎಲ್ಲಿ ಕಿರಿಕಿರಿ
ಏ ಬಾರಪ್ಪ.
ಬಾ ಬಾ ಯಪ್ಪ, ಶಾಣೆ ಅದಿ ಬಾ.
ನಾವು ತೋಗ್ಬಿಡ ಬಿಡುದ, ಇದ್ ಹಂಗ ಅದ್ ಹಿಂಗ ನಾವು ಎಳೆ ಗಂಟು ಬಿದ್ದಾವ್ರಿ ಅವನು.
ಸುವಾರ ಪಾಪ ತಿರಿ ಆಗ್ತಿಲ್ಲ ಅವನು.
ಏ ನೋಡ್ತಿಂಗ ಹುಳ ಇರ್ತಾವ.
ನೋಡ್ ನೋಡು
ಏ ಯಾವ ಅದು ಒಟ್ಟು ಶೀಳು, ಇದನ್ನೆಲ್ಲಾ ತಗೊಂಡು ಹಂಬರ್ಕ ಹೋಗ್ಬಿಡ್ರ, ನಾ ಹೊಕ್ಕ ಮನಿ ಹೊಕ್ಕನ ಏನ್ ಅದ ಹುಳ ಹೆಂಗ್ ಬರ್ತಾವು?
ಏ
ನಿಮ್ ತಲ್ಯಾಗ ಹುಳ ಅದ ನೋಡು.
ಎಷ್ಟ್ ರೂಪಾಯಿ ಇದಕ್ಕ?
ಇರಿ.
ನಿಂದ್ರ ನೀನು ಎಷ್ಟ್ ರೂಪಾಯಿ ಇದಕ್ಕ?
ಮೂವತ್ ರೂಪಾಯಿ ಬರೇ ಬರೇ ಮೂವತ್ತವ.
ಆಗ ಲಾಸ್ಟ್ ನಿನಗೂ ಬೇಡ ನನಗೂ ಬೇಡ, ಹದಿನೈದು ರೂಪಾಯಿ ಕೊಡ್ತೀನಿ ನೋಡು.
ಹಾ ನಿತ್ ಹೊಯ್ಕೋ ಹೊಯ್ಕೊ ಮುಂದಿನ ಎಲ್ಲಾನು ಅರ್ಧ ಅರ್ಧ ಕೇಳ್ತಾಳೆ.
ಹಾ
ಹಾ ಬರ್ತಾವಳ ಹದಿನೈದು ರೂಪಾಯಿ.
ಮೂವತ್ ರೂಪಾಯಿ.
ಇದ್ ಹೆಂಗ ಈಗ ಏಟ್ ಇದು ಒಂದ್ ಸುಡಿಗೆ ಎಟ್ಟ ಹೇಳ.
ಯಾ ಯಾವ ಇಲ್ಲಿ ಗಂಟು ಬಿದ್ದಾವಲೆ ಕೊಳಕ್ ಬಾರಿ ಇವು.
ಏ ನಮ್ದು ಕೊಳಕ್ ಮಾರಿ ಅಲ್ಲ, ನಿಂದ ಮಸಡಿ ನೋಡ್ಕೊ ಯಪ್ಪ, ಹೆಂಡಿ ಮಾರಿ ಮಾಡ್ಕೊಂಡ್.
ಬೆಂಕಿ ಹತ್ತಿತ್ತು ಹೋದಿತ್ತು. ಏನಾಯ್ತು ನನ್ ನನ್ನ ಮುಸುಡಿ ಏನಾಯ್ತು
ಆ
ಏನೂ ಇಲ್ಲ.
ಇರೋನಿಲ್ಲ ಮತ್ತೆ ಆದ್ರೂ ಗೊತ್ತಾಗಲ್ಲ.
ಏ ಯಪ್ಪ ಇಲ್ಲಿ ಮೊದಲು ವ್ಯಾಪಾರ ಮಾಡಿ.
ಇದನ್ನ ಮುಗಿಸಿದನ
ಹಾ ಹಾ
ಏ ನಿಮಗೇನ ವ್ಯಾಪಾರ ಮಾಡಕ್ ಬಂದಿರಿ ಇಲ್ಲಿ ಲಗ ಹೊಡ್ಯಾಕ್ ಬಂದಿರಿ?
ಯಾವ ತಗೋರಿ, ಏನ್ ಬೇಕು ತೋರಿ, ಪಾಟ್ ಪಾಟ್ ತೋರಿ ನನಗೆ.
ಇದು ಹೆಂಗ?
ಹಾ ಎಷ್ಟಾಯ್ತು ತಮ್ಮ? ಒಂದು ಎರಡು
ಏ ಇದ್ರ ಬಾಯಾಗ ಮಣ್ಣ ಹಾಕ್ಲಿ ಎನಸ್ತಾರ ಅದನ್ ತಗೊಂಬ. ಶಾಣೆ ಅದಿ ಇಪ್ಪತ್ ರೂಪಾಯಿ ಅಂತ ಹತ್ತು ರೂಪಾಯಿ ಕೊಡ್ತೀನಿ ನೋಡ್ಲ ಲಾಸ್ಟ್.
ಇಪ್ಪತ್ತು ರೂಪಾಯಿ ಅವ. ನಿಮ್ಗೆಲ್ಲ ಅರ್ಧ ಅರ್ಧ ನಾವು ಹೊಯ್ಕೋತ ಹೋಗೋಣ ಮ್ಯಾಲೆ.
ಇದು ಹೆಂಗಿದು?
ಹಾ ಯಾವ ತಾಜಾ ಐತಿ ಈಗ ತ್ವರದ ಅಂತ ತಾಜಾ ಐತೆ ಅದ.
ಬ್ಯಾಡ ಬಿಡ, ಬಾರಿ ಐತದ ಎಲ್ಲ.
ಆ ಇದು ತಾಜಾ ಐತಾ? ಇದು ತಾಜಾ ಐತಾ?
ಹಾ
ತಾಜಾ ಐತಾ? ಇದು ತಾಜಾ ಐತೆ ಅಂತ
ನೋಡ್ ಅದನ್ನ.
ಕೊಡ್ತಾರ ಮಕ್ಕಳು
ನಮಗೇನ ಹುಚ್ಚಿಗಿಚ್ಚರು ಮಾಡ್ಯಾನ?
ಮೊದಲೇ ನಮ್ಮದು ಉರಿದ ಉರಿದೈತಿ ಹಿಂದ ನಮ್ಮ ಬಿಸಿಲ ನಿಂದ್ರದಾಗ ಹೊತ್ತು ಪಟ್ನ ಕೊಟ್ಟ ಹಸುರುವಾಲಿ ಏನಿಲ್ಲ.
ಏನು ಉರಿ ಆತೈತೆ
ಏ ಸುಮ್ಮನೆ ಕಾಯಿಪಾರಿ ಕೊಡು.
ತಗೋ ಸರಿಯಾದ ಲೆಕ್ಕ ಮಾಡ.
ಇದು
ಇದೆ ಇದೇನ್ ಬ್ಯಾಡ ನಮಗ, ಇಪ್ಪತ್ತು ರೂಪಾಯಿ ಅಂದಿನಿ, ಬ್ಯಾಡ ನಮಗ, ಬ್ಯಾಡ ಇದು
ಅದು ಬೇಡ.
ಇದು ಇದು ಬೇಡ.
ಇದು ಇದು ಬ್ಯಾಡ ನಮಗ,
ಹ್ಮ್
ಹಾ
ಬ್ಯಾಡ. ಇದು ಅರ್ಧ ಕೊಡ್ತೇ ಇಲ್ಲ, ಇದು ಬ್ಯಾಡ.
ಏ ಅರ್ಧ ಪುರತ್ ಪೂರ.
ಇನ್ನು ಇವ್ ಮೆಣಸಿನಕಾಯಿ
ಏ ಅವು ತೋರ್ ತೋರ
ಬ್ಯಾಡ.
ಅದು ಬೇಡ. ಹಾ ಹೊಡ್ಸ ಮಕ್ಕಳ.
ಇವ್ ಟಮಾಟೆ ಇವು ಇವ್ ಇವ್ ಟಮಾಟೆ ಇವು ಇವು ಇವ್ಗ ಇವ್ ಟಮಾಟೆ ಇವು ಶಾಣೆ ಅದಿ ತಗೋ ನಡಿ.
ಹಾ ಏ ತಾಜಾ ಮತ್ ಏನವ ಅವು
ನಿನ್ ತರಕಾರಿನೂ ಬೇಡ ಏನು ಬೇಡ ನಡಿ.
ರೊಕ್ಕ ಕೊಡು ಪಾಪ ಅವ್ರಿಗೆ.
ರೊಕ್ಕ ಎದಕ್ ಕೊಡ್ಬೇಕು? ತರಕಾರಿನೂ ತಗೊಂಡಿಲ್ಲ ನಾನು.
ಅಲ್ಲಿ ಮನ್ಯಾಗ ಆದ್ರೆ ನನಗೆ ಸಿಡುಪಡಕ್ ಮಾಡೋದು, ಇಲ್ಲಿ ಇವ್ರಿಗೆ ಮಾಡೋದು,
ಬೇಡ, ಸಂತಿಗೆ ಹೋಗೋಣ ಬಾ ನಾವು ಬಬಲೇಶ್ವರ್ಕ್. ಶಾಣೆ ಅದಿ.
ನನಗೆ ಕೆಲಸ ಆಗೋದು. ಇಲ್ಲೇ ತಗೋಕಿದ್ರ ತಗೋ.
ನಾನೇನ ತಗೊಳಂಗಿಲ್ಲ, ಇವೇನ್ ಉಪಯೋಗ ಇಲ್ಲ. ಯಾ ವ್ಯಾಪಾರ ಮಾಡೋ ಗಿರಾಕಿದು ಅಲ್ಲ. ಮತ್ತ ಟಮಾಟಿ ನೋಡ್ಬೇಡ ಅಂತಾನ, ಇದನ್ನ ನೋಡ್ಬೇಡ ಅಂತಾನ, ನೋಡ್ಲಾರ್ದ ನಾವ್ ಅಡ್ಗಿ ಮಾಡಾಕ್ ಹೋದಿವಿ ನಾನು ಒಮ್ಮಲ್ಗೆ.
ಇದನ್ನ ಯಾಕೆ ಹೋಗೈತಿ ಅದ? ನಮ್ಮದೈತಿ, ಹೊಡೆದು ಹೋಗ್ತದ.
ಸಿಟ್ಟಿಗೆ ಬರ್ಬ್ಯಾಡ್ರಿ, ನಾ ಹೇಳಿದ್ದು ನೋಡ್ಕ್ರೆ ಹಿತ್ತಕ್ ಬೇಡತ್ತೆ ಇನ್ನ.
ಏ ನಡಿ ಅನ್ನೋದ
ಏ ಮತ್ತ ತರಕಾರಿ ಹೆಂಗ್ ತಗೋಬೇಕ್ ನಾವ? ನೋಡ್ಬೇಡ ಅಂದ್ರೆ
ನೆಕ್ತಂದ್ರೆ ಹೆಂಗ್ ಮಾಡೋದು? ಒಯ್ಯಬೇಡ ಅದನ್ನ.
ಮತ್ತ ಅಮ್ಮ ತೀರಾ ಗಂಟು ಬಿಡವ್ ನೀನ್.
ಆ
ತಗೋ ಹಾಕ್ಬಿಡವ್ನು ಅಷ್ಟು ಇದ್ರಾಗ.
ಯಪ್ಪ ಗಟ್ಟಪ್ಪ ನೀ ಯಾಕೆ ಜೋಡಿ?
ವಾ ಯಾಕ
ಹಾ ಇಲ್ಲೇ ಹಿಂಗ ಮನ್ಯಾಗ ಹೆಂಗ ಅತ್ತ ನೀನು?
ಮನ್ಯಾಗ ಹಂಗ ಮಾಡಿದ್ರ ಮೂರ್ದ ಮುಕ್ಕಳಾಗ ತುರುಕ್ತೀನಿ ಇವ್ನ.
ಅದಕ್ಕ ಒಂದ್ ಹೊರ ಹನ್ನೆರಡು ಅದಕ್ಕ ಅಂತ ಹಿಂದ. ಅಪ್ಪಾಜಿ ನಿನ್ ಹೆಂತ ಬಹಳ ಅನಾಹುತದಳಪ್ಪ.
ವಾ ಹಂಗದಾಳ
ಅನಾವತ್ ಇದ್ದಲ್ಲೆಲ್ಲ ಬಾಳೆ ಆಗುದ್ ಮನ್ಯಾಗ.
ಹೌದೌದು ಗೊತ್ತಾಗತ್ತೆ. ಈಗ ಹೆಂಗ ವ್ಯಾಪಾರ ಮಾಡ್ತೀರ? ನಾನು ನಮ್ಮ ಕಡೆಗೆ ಹೋಗಿ ಮುಂದೆ
ಏ ಯಪ್ಪ ವ್ಯಾಪಾರ ಮಾಡೈತಿ, ಟಮಾಟೆ ತಗೊಂಡಿನಿ ಅರ್ಧ ಕೆಜಿ, ಈಗ ನುಗ್ಗಿಕಾಯಿ ತಗೊಂಡಿನಿ. ಈಗ ಎನ್ಸುದು ಪೆನ್ಸುದು ಮಾಡಿದ ಅಂದ್ರೆ ಒಟ್ಟು ತಗದ ಆ ಕಡೆ ಬಿಸಾಡಿ ಹೋಗಿರ್ತೀನಿ ನೋಡ ಮತ್ತ ತಿಪ್ಪ್ಯಾಗ.
ನಾವಳೆ ಈ ಓಣಿ ಬನ್ನೋಲೆ
ಬಾಯ್ ಮಾಡ್ತಾರ.
ಏನ್ ಈಕಿ ಕೊಡ್ಲೆ ನಿನಗ ಬಂದ್ ಆ ಕಡೆ ಬಂದ್.
ಏ ಏನಂದಿಲ್ಲ ಅವ, ಏನಂದಿಲ್ಲ ಅವ. ಹಾ ತೋರ್ತಾರೆ ಪಾಪ ಬರ್ತಾರೆ ಏನ್ ತೋರ್ತಾರೆ.
ಹೌದ್ ಮತ್ತ.
ತಗೋ ತಗೋ ಬಿಸಿಲಾಗಿ
ಹಾ ಬಿಸ್ಲಾಗ ಏನ ನಿನಗ ಎಷ್ಟ್ ಬಿಸಿಲು ಹತ್ತೈತ್ ನೋಡ, ಬಿಸ್ನೆಸ್ ಮಾಡಾಗುತ್ತೆ.
ಸುಮ್ಮ ಹಂಗ ನೋಡ್ಬೇಡ ಒಂದು ನಮೂನೆ ನನ್ನ ನನ್ನ ತ್ರಾಸ ನನಗೆ ಗೊತ್ತಲ್ಲ.
ಹ್ಮ್ ಹೌದಪ್ಪ. ಹೌದ್ ದೇವ್ರ, ಏನ್ ಬೇಕಾ ತಗೋರ್ಕರೆ ರೊಕ್ಕ ಒಟ್ಟು ಕೊಟ್ಟು ಹೋಗ್ರಿ.
ಅವ್ವ ಹಾ ಹಾ
ರಾಕ್ ತೋರ ಮಾರಾಯಣ.
ರೊಕ್ಕ ರೊಕ್ಕ.
ಏ ಯಪ್ಪ ರೊಕ್ಕ ಕೊಡ್ತೈತ್ ನಿನಗ, ಹೋಗ್ಕೋತ್ ಹೋಗಿ ಮತ್ತ.
ಹಾ ಅಯ್ಯೋ ಸಿಟ್ಟಿ ಬರ್ಬರ್ತಾ ಇದೀ.
ನೀ ತಗೋ, ನಾ ಮಾತಾಡತ್ತೇನೆ ತಗೋ.
ಅವತಾರ ಅವತಾರ ತಂಗದ ಐತಿ.
ಏನ್ ಮಾತಾಡ್ತಿ?
ಯಾಕದ ಕಮ್ಮಿ ಮಾಡಿ ರೇಟ್ ಕಮ್ಮಿ ಮಾಡ್ತಂದ.
ಇವೇನ್ ಬ್ಯಾಡ ನಮಗ.
ಮೂಲಂಗಿ ತಗೋ ಯವ್ವ, ಮೂಲಂಗಿ ತಗೋ.
ಯಾಕಪ್ಪ?
ಮೂಲಾದ ಕಮ್ಮಕೈತೆ ಅವ್ನ ಮೂಲಾದಿ.
ಹ್ಮ್ ಬಾರಿ ಬಾಪ್ಪ,
ಅವ ಹಾಕಾವ ನೋಡಿ.
ಏ ಅವ ಯಾಕಪ್ಪ?
ತಗೋ ಕೊಡ, ಪುಕ್ಷಟಿ ಕೊಡ್ತೇನ ಹಂಗ.
ಏ ಹಂಗ ಇಲ್ಲವ.
ಹ್ಮ್ ಮತ್ ನಾವ್ ಯಾಕ ಇದ್ ಹೇಳಾತಿ ಸುಳ್ ಸುಳ್ಳು.
ಹಾ
ಈಕಿ ಬೆರಿಕದಾಳ ಕರೆ ಚಂದದಾಳಿಲ್ಲ.
ಚಂದ ಬಿಟ್ರ.
ಏ ಹಚ್ಚೆ ಸರಿ ನಡಿ, ನಿಂದೇನ್ ಕೆಲಸ ಇಲ್ಲಿ?
ಏಯ್ ಕೈ ಸರಿ
ಹಾ ಏನೇನ್ ತೊಂದ್ರೆ?
ಹಾ ಲೆಕ್ಕ ಮಾಡ, ಲೆಕ್ಕ ಮಾಡ.
ಅಲ್ಲಿ ಏನ್ ಗುಣವನು
ಏ ರೊಕ್ಕ ಕೊಡ ಬೇಡ ಬೇಡ, ಇವನ್ ಜೊತೆ ಏನ್ ಮಾತ್ ಹೇಳೋದು?
ಏಟಾತ್ಲೆ ಅದಕ್ಕೆ?
ರೊಕ್ಕ
ಇಪ್ಪತ್ತಲ್ಲ, ಇಪ್ಪತ್ತು, ಇದೊಂದು ಮೂವತ್ತ, ಏಟಾತ?
ಇಪ್ಪತ್ತು ರೂಪಾಯಿ ಐವತ್ತು ರೂಪಾಯಿ ಐವತ್ತು ರೂಪಾಯಿ ಆತ.
ಐವತ್ತು, ಅರವತ್ತು, ಎಪ್ಪತ್, ಎಪ್ಪತ್ತು ರೂಪಾಯಿ. ಐವತ್ತರ ಮೇಲೆ ಇಪ್ಪತ್ತ,
ಎಪ್ಪತ್ತು ರೂಪಾಯಿ ಆತ ನೋಡ್ರಿ.
ಇದನ್ನ ಅಲ್ಲೇ ಇಟ್ಕೋ ನೀ.
ಏಯಪ್ಪ ಯಾಪತ್ತ ನೋಡ, ನಿನ್ಗೂ ಬೇಡ ನನ್ಗೂ ಬೇಡ.
ಐವತ್ತರ ಮೇಲೆ, ಹಾ ಐವತ್ತರ ಮೇಲೆ ಇಪ್ಪತ್ತ. ಹಾ
ಲಾಸ್ಟ್ ಐವತ್ ರೂಪಾಯಿ ಕೊಡ್ತೀನಿ, ಕೊಡ್ತಿದ್ರು ಕೊಡು, ಮುಕ್ಕುಳಿ ಮುಚ್ಕೊಂಡ್ ಮನಿ ನಡಿ, ಇಲ್ಲಾಂದ್ರ
ಯಾವ ಮೊದಲು ನೀನು ಗಂಡನ ಮುಕ್ಳಿ ಮುಚ್ಚುನಿ, ಬಂದಾಗ ನಾನು ಮುಕ್ಳಿ ಮುಚ್ಚು ಹೋಗ್ತದೆ.
ಏ ಅವ್ನ ಏನಾರ ಮಾಡ್ಲಿ ಹೋಗ್ ನೀನ್.
ನಂದು ಯಾಕೆ ನೀನು ಸುದ್ದಿ ಮರ ಹಾಕಿದ್ರೆ ರೇಟ್ ಹೇಳಿ ಕೊಟ್ಟು ಹೋಗ್ಲಿ ಬಿಡಕ್ಕರಿ. ನನಗ ಬರ್ತೀರ ಎಲ್ಲ ಬಿಟ್ಟ.
ಲಾಸ್ಟ್ ಕೊಡ್ತೀಯಾ ಇಲ್ಲ ಈಗ? ಇವನು ತಗೊಂಡ್ ಹೋಗಿಲ್ಲ ನೋಡ ಮತ್ತ.
ಹೆಂಗ್ ಮಾಡ್ಲು?
ಆತ್ ಬಿಡು ಮಾರಾಯಣ, ಒಂದು ಗಿಡಕ್ಕೆ ಮುಂದೆ ಹಿಡಿದು
ಹಾ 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 ಹಂಗ ಹಾ ಆಯ್ತಾ ತೋರಿ ತೋರಿ.
ಏ ರೊಕ್ಕ ಕೊಟ್ ಬಾ.
ಎಷ್ಟು ಮೂವತ್ತು ರೂಪಾಯ?
ಹೇಳ ಕಿಸ್ಬಾಯ್ಯ, ಐವತ್ತ ಐವತ್ತ.
ರೂಪಾಯಿ.
ಏ ಇಡ ಬೇಡ, ನಾವು ಬಿಜಾಪುರಕ್ಕೆ ಹೋಗಿ ಹೇಳೋಣ
ಹಾ
ಏ ಮನ್ಯಾಗ ಈಗ ಅಡ್ಗಿ ಮಾಡಾಕ್ ಬೇಕ ನನಗ, ಹರ್ಕತ್ ಅದಾವ್, ಕೊಟ್ ಬಾ.
ಕೊಡಬೇಕನ?
ಕೊಡ್ಲಿಕ್ಕೆ ಮಗನ ಕುಂಡಿ ಕುಂಡಿ ಒದ್ದ ಕಳಿಸ್ತೀನಿ ನೀನು. ಸುಮ್ಮ ಇರ್ಲತ್ತ ಸುಮ್ಮನೆ ಆಟ ಆಡ್ತೀರಿ ಮಕ್ಕಳ್ಯ.
ನಿನ್ನ
ಮೊದಲ ತಲಿ ಔಟ್ ಔಟಿಗೆ ನಮ್ಮ ಎಲ್ಲಿ ಅಂತ ಅನ್ಬಿಡ್ತಾರೆ ಮುಂಜ್ ಮುಂಜಾನೆ.
ನಿನ್ನ ಎದುರೆಲ್ಲ ನಾನು ಕುಂಡಿ ಮೇಲೆ ಐತನ.
ಯಾ ಬೆಂಕಿ ಹಾಕ್ತೀನಿ ಕುಂಡಿ ಹೋದ ನಮ್ಗೆ ಎತ್ತಿ ಹತ್ತಲ ಅವನ ಕೊಡ ರೊಕ್ಕ ಕೊಡು ಮೊದಲ. ನಾವು ನಾನು ಹತ್ತೈತಿ ಮೊದಲ ವ್ಯಾಪಾರ ಇಲ್ಲ. ಇವ್ರು ಐವತ್ತು ರೂಪಾಯಿ ವ್ಯಾಪಾರ ಅಂತ ಕಾಣ್ತತ್ಲೆ.
ಏನ್ ಮಾತಾಡ್ತೀರಿ ಗುಣಗುಣ ನೀವು?
ಏ ನಾವ್ ಏನಕ್ಕೆ ಮಾತಾಡ, ರೊಕ್ಕ ಕೊಡುವ ಮಾರ, ರೊಕ್ಕ ಕೊಡು.
ನಿನಗೆ ಯಾಕೆ ಬೇಕು ಅದು? ಏನ್ರ ಮಾತಾಡ್ತೀವಿ?
ಇಲ್ಲಿ ಹಾಕ್ಯಾವ ಮಗ ಒಳಗೆ.
ಅಕ್ಕ ನೋಡ್ಲ ನೀವು ಕಾಯಿಪಲ್ಲೆ ಕಡೆ
ಹ್ಮ್ ಇಲ್ಲಿ ಎಲ್ಲ ಹಂಪರ್ಲ ಇವ್ರು, ಇವ್ನು ಹೆಚ್ಚಿಗೆ ಎಲ್ಲ ಹಂಪರ್ದ್ರಿ ನೋಡ ಹೆಂಗ ಅದು ನೋಡಿ ನನ್ನ ಕಾಯಿಪಲ್ಲಿ. ಅಟ್ ತಗೋದು ಐವತ್ತು ರೂಪಾಯಿ.
ಇಲ್ಲ ಇಲ್ಲ
ಏ ಅದ ಕೊಡೋ ಮರ, ಹಿಡ್ಕೊಲೆ. ಹ್ಮ್
ಏನ್ ಹಿಂಗ ಹೋಗಾಡ್ತಿ ಮಾಡ್ತೀರಿ ಹಿಡ್ಕೊಲಿ ಅಂತಂದ ಐದ್ನೂರು ರೂಪಾಯಿ ಐತಿ ಅದ.
ಏ ಮರ ಕೊಡ್ತೀನಿ ತಡಿ, ಹಿಂಗೆ ಮಾಡ್ತಿಲ್ಲಾರ ಸುಮ್ ಹೊಡ್ಕೊಂಡ್ ಹೋಗ್ಬೇಕಂತ ಪ್ಲಾನ್ ಹಾಕಿದ್ದೆ ಕರೆ.
ನೀನ್ ನೋಡೇ ಬಿಟ್ಲ ಇವ.
ಶಾಣೆ ಅದ ಎಡ್ಜಿ ಮಗ.
ಏ ಕೊಡ್ರಿ.
ಹ್ಮ್ ಹ್ಮ್ ತೋರ್ಪ ಇವು ಚಿಲ್ಲರ್ ಹೋಗಿದ್ದು. ಹ್ಮ್ ಆತ್, ನಾ ಆತ್ ಹೋಗಿ ನಡೀನ ನಡಿ.
ಏ ಆ
ನೀನ್ ನೀನ್ ಏನ್ ಹೋಗಿ ಯಾವತ್ತಾತ್ ಹೋಗಿನ.
ನಾ ಅವತ್ತು ನೀ ನಡಿ ಮೊದಲು.
ಏ
ನಾ ಹೋಗ್ತೀವ ಮಾರಾಯಣ, ನಿಂದ ನಿಂದ ರೋಡ್ ಇದು ನಡೆ.
ಹಾ ಬರೋಬ್ರಿ.
ಶಾನೆ ಆಗಿತ್ತಮ್ಮ ತಗೋಲಕ್ ಬಂದ್ರ ನಾವು ಮಾಡ.
ಅಲ್ಲ ನಾವು ಹೋಗಿ ಶಾಣೆ, ನೀವು ಶಾಣೆ ಹೋರೆ ಅಚ್ಚಿ ಮಕ್ಕಳ. ಬರೇ ಪಾಪಾಯ್ ಪಾಪಾಯ್ ಕ್ಯಾಬೇಜ್ ಮೆಣಸಿನಕಾಯಿ ಉದ್ದ ಉದ್ದ ಮೆಣಸಿನಕಾಯಿ.
ನಿಂದರ.
ಏ ಮತ್ತೇನತ್ತ?
ಮತ್ತೆ ಮತ್ತೆ ಯಾಕೆ ಬಂದ್ಲ ಈಕೆ?
ಏ ಇದೊಂದ್ ಟಮಾಟಿ ಕೆಟ್ಟಿದೈತಿ.
ಏನ್ ಮಾಡತ್ತ
ಅಯ್ಯಪ್ಪೋ
ಏ ಟಮಾಟಿ ಕೆಟ್ಟೈತ್ ನೋಡಿ ಅಪ್ಪ, ಬ್ಯಾರೆದ್ ಕೊಡು.
ಯಾಕೆ ಏನಾತ್ರಿ? ಏವ ಏ ಭಯ್ಯ ಇದಕ್ಕೇನಾಗೈತೆ
ಇಲ್ಲಿ ನೋಡಿ ಅಪ್ಪ, ನೋಡಿ ಇಲ್ಲಿ ತಗೋ.
ಮತ್ತ? ಅವನು
ಹ್ಮ್
ಹಂಗದಾವ ನೋಡ್ದೇನ?
ಏ ಹೋಗ್ರಿ ಹಚ್ಚಿ ಮಕ್ಕಳು ಹೋರಿ.
ನಾವು ಅಂಗಡಿ ಗಂಟು ಬಿದ್ದಾರೆ ಅವನು ಮುಂಜ್ ಮುಂಜಾನೆ.
ಏ ಹೋಗಪ್ಪ.
ಏ ಹೋಗಲೇ ನೀನು.
ಹೋಗುವ ಮಾರಾಯ, ನೀನ ಹೋಗ.
ಅವನು ಮೊದ್ಲ ನಮ್ಮ ಸಂಕಟ. ಬರೀ ಕಾಯಿ ಪಲ್ಲೆ, ಉಳ್ಳಾಗಡ್ಡಿ, ಟೊಮೆಟೊ.